Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲ ನನ್ನ ಯೂಟ್ಯೂಬ್ ವ್ಯೂವರ್ಸ್ಗೂ ನಮಸ್ಕಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಕ್ಲಾಸ್ನಲ್ಲಿ ನಾನು ಕ್ಲಾಸ್ ಅಂತಲ್ಲ, ಒಂದು ವೀಡಿಯೋ ಅಂದ್ಕೊಳ್ಳಿ, ಯಾಕಂದರೆ ಕ್ಲಾಸ್ ಎಂಬ್ರಾಯ್ಡ್ರಿ ಕ್ಲಾಸೇ ಜಾಸ್ತಿ ತೊಗೋತಾ ಇರೋದು ನಾನು. ಈ ವಿಡಿಯೋದಲ್ಲಿ ನಾನು ಒಂದೇ ಸರಿಗೆ ನಾಲ್ಕು ಬ್ಲೌಸ್ನ ಯಾವ ಥರ ಕಟ್ ಮಾಡೋದು ಅಂದರೆ at a time half an hour ಸಾಕು, ಜಸ್ಟ್ ಹಾಫ್ ಆನ್ ಅವರ್ ಸಾಕು. ಹಾಫ್ ಆನ್ ಅವರಲ್ಲೇ ನಾವು ನಾಲ್ಕು ಬ್ಲೌಸ್ನ ಕಟ್ ಮಾಡ್ಬೋದು. ನೋಡಿ, ಫಸ್ಟು ನಾನು ಲೈನಿಂಗ್ ಬಟ್ಟೆನ ಆರ್ಡ್ರ್ ವೈಸು ಹಾಕೋತಾ ಇದ್ದೀನಿ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಹಾಕೋತಾ ಇದ್ದೀನಿ. ನೆಕ್ಸ್ಟ್ ನಾನು blouse ಮೇಲೆ ಮೆಜರ್ಮೆಂಟ್ನ ತೊಗೋತಾ ಇದ್ದೀನಿ. blouse ಲೆಂತ್ ಎಷ್ಟಿತ್ತು ಅಂದರೆ ಈ ಬ್ಲೌಸ್ದು ಹದಿನಾಲ್ಕು ಇಂಚಿತ್ತು. ಎದೆ ಸುತ್ತಳತೆ ಬಂದು ಮೂವತ್ತು ಇಂಚಿತ್ತು. ಹದಿನಾಲ್ಕು ಇಂಚಿಗೆ ಒನ್ ಇಂಚ್ ಆ್ಯಡ್ ಮಾಡಿ ಹದಿನೈದು ಇಂಚ್ ತೊಗೊಂಡೆ. ಮತ್ತು ಶೋಲ್ಡರ್ ಬಂದು ನಾಲ್ಕು ಮುಕ್ಕಾಲು ಇಂಚಿತ್ತು, ನಾಲ್ಕು ಮುಕ್ಕಾಲು ಇಂಚ್ ತೊಗೊಂಡೆ. ಆರ್ಮೋಲ್ ಲೆಂತ್ ಕೂಡ ನಾಲ್ಕು ಮುಕ್ಕಾಲು ಇಂಚಿತ್ತು, ನಾಲ್ಕು ಮುಕ್ಕಾಲು ಇಂಚ್ ತೊಗೊಂಡೆ. ನೆಕ್ಸ್ಟು ಆರ್ಮೋಲ್ ಕರ್ವ್ ಹತ್ರ ಒಂದು ಇಂಚು ಕರ್ವ್ ಶೇಪ್ ತೊಗೊಂಡೆ. ನೆಕ್ಸ್ಟು ಫ್ರಂಟ್ಗೆ ಏನಪ್ಪ ಇದು ಹಾಫ್ ಇಂಚ್ ಒಳಗಡೆ ತೊಗೊಂಡು ನಾ ನೆಕ್ಸ್ಟು ಅದರಲ್ಲೇ ಕರ್ವ್ ಶೇಪ್ ತೊಗೊಂಡೆ, ಒಂದು ಇಂಚ್ ಮಾರ್ಕ್ ಮಾಡಿ. ನೆಕ್ಸ್ಟು ಫ್ರಂಟ್ಗೆ blouse ಲೆಂತ್ ಏನಿದೆಯೋ ಅದಕ್ಕೆ ಎರಡು ಇಂಚ್ ಆ್ಯಡ್ ಮಾಡಿ ಹದಿನಾ ಹದಿನಾರು ಇಂಚ್ ತೊಗೊಂಡೆ. blouse ಲೆಂತು ಪ್ಲಸ್ ಎರಡು ಇಂಚ್ ಆ್ಯಡ್ ಮಾಡಿದೆ, ಹದಿನಾರು ಇಂಚ್ ತೊಗೊಂಡೆ. ನೆಕ್ಸ್ಟ್ ಅದನ್ನ ಮಾರ್ಕ್ ಮಾಡಿಬಿಟ್ಟು ನೆಕ್ಸ್ಟು ಸೈಡಲ್ಲಿ ಎಕ್ಸ್ಟ್ರಾ ಟೂ ಇಂಚ್ಗೆ ಮಾರ್ಕ್ ಮಾಡಿ ಸ್ಟ್ರೈಟ್ ಲೈನ್ ಹಾಕೋತಾ ಇದ್ದೀನಿ. ಫ್ರಂಟು ಮತ್ತು ಬ್ಯಾಕ್ ಎರಡು ಸೈಡು ಸ್ಟ್ರೈಟ್ ಲೈನ್ ಹಾಕೋತಾ ಇದ್ದೀನಿ. ನೆಕ್ಸ್ಟು ಕೆಳಗಡೆ ಅಂದರೆ ಪಟ್ಟಿ ಇದಿದೆಯಲ್ಲ ಬ್ಯಾಕ್ ಸೈಡು, ಬ್ಯಾಕ್ ಸೈಡ್ಗೆ ಅದು ಪಟ್ಟಿ ಬರುತ್ತೆ, ಬ್ಯಾಕ್ ಪಟ್ಟಿ ಅಂದ್ಬಿಟ್ಟು ಅದನ್ನು ಮಾರ್ಕ್ ಮಾಡಿಕೊಂಡು ನೆಕ್ಸ್ಟು ಕೆಳಗಡೆ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಹತ್ರ ಇದು ಬರುತ್ತೆ, ಮೂರುವರೆ ಇಂಚ್ಗೆ ಪಟ್ಟಿ ಬರುತ್ತೆ, ಮೂರುವರೆ ಇಂಚು. ಮತ್ತು ನೆಕ್ಸ್ಟು ಈ ಕಡೆ ಸೈಡು ಪಟ್ ಉಕ್ಸಿನ ಸೈಡು ಮೂರುವರೆ ಇಂಚು, ಫಿಟ್ಟಿಂಗ್ ಸೈಡು ಎರಡೂವರೆ ಇಂಚು. ನೆಕ್ಸ್ಟು ನಾನು ಇವ್ರಿಗೆ ಮೂರು ಇಂಚು ರೆಡಿ ಶೋಲ್ಡರು ಎರಡೂವರೆ ಇಂಚಿದೆ ನೋಡಿ, ನೋಡ್ತಾ ಇದ್ದೀನಿ. ನಾನು ಹಾಫ್ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿ ಮೂರು ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಒಂದು ಮುಕ್ಕಾಲು ಇಂಚು ನೆಕ್ ವಿಡ್ತ್ ಬರ್ತಾಯಿದೆ. ನೆಕ್ಸ್ಟು ಬ್ಯಾಕ್ ಪಟ್ಟಿ ಬಂದು ಇವ್ರಿಗೆ ಆರೂವರೆ ಇಂಚಿದೆ. ಬ್ಯಾಕ್ ಪಟ್ಟಿ ಬಂದು ಆರೂವರೆ ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಆರೂವರೆ ಇಂಚಿಗೆ ಮಾರ್ಕ್ ಮಾಡಿ ನೆಕ್ಸ್ಟು ನಾನು ಡೀಪು ಒಂದು ಕರೆಕ್ಟ್ ಇದೆಯಾ ಬ್ಯಾಕು ವಿಡ್ತು, ಅದು ಪಟ್ಟಿ ಕರೆಕ್ಟ್ ಇದೆಯಾ ಅಂತ ನೋಡ್ತಾಯಿದ್ದೀನಿ. ಕರೆಕ್ಟಾಗಿತ್ತು ಪಟ್ಟಿ. ಕೆಳಗಡೆ ನಾನು ಒಂದು ಮುಕ್ಕಾಲು ಇಂಚು ಮೇಲ್ಗಡೆ ಇದೆ, ಒಂದು ಮುಕ್ಕಾಲು ಇಂಚೇ ತೊಗೋಬಾರ್ದು, ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಕೆಳಗಡೆ ವಿಡ್ತ್ಗೆ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡು ಸ್ಟ್ರೈಟ್ ಮಾರ್ಕ್ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಸ್ಟ್ರೈಟ್ ಮಾರ್ಕ್ ಹಾಕಿ ರೌಂಡ್ ಶೇಪ್ ತೊಗೋತೀನಿ, ಇನ್ನು ಬ್ಯಾಕ್ ಸೈಡ್ಗೆ ರೌಂಡ್ ಶೇಪ್ ತೊಗೋತೀನಿ. ನೆಕ್ಸ್ಟು ಫ್ರಂಟ್ಗೂ ಕೂಡ ಅದೇ ಥರನೇ ಫ್ರಂಟ್ ಬಂದು ನೋಡಿ, ಅದು ಕೆಳಗಡೆ ವೇಸ್ಟ್ ರೌಂಡ್ ಬಂದು ಆರು ಮುಕ್ಕಾಲು ಇಂಚಿತ್ತು. ಆರು ಮುಕ್ಕಾಲು inch plus one inch add ಮಾಡಿ ಮತ್ತು ಸ್ಟಿಚಿಂಗ್ ಮಾರ್ಜಿನ್ ಎರಡು ಇಂಚ್ ಆ್ಯಡ್ ಮಾಡಿ ಮೇಲ್ಗಡೆಯಿಂದ ಕೆಳಗಡೆ ಚೆಸ್ಟಿಂದ ವೇಸ್ಟ್ವರೆಗೂ ಜಾಯಿಂಟ್ ಮಾಡಿ. ನೆಕ್ಸ್ಟು ಫ್ರಂಟ್ ನೆಕ್ ಡೀಪು ಆರು ಆರು ಕಾಲು ಇಂಚಿತ್ತು. ಮತ್ತು ಫ್ರಂಟ್ ವಿಡ್ತು ಎಷ್ಟು ಕೊಡ್ತಾಯಿದ್ದೀನಿ ಅಂದರೆ ಒಂದು ಮುಕ್ಕಾಲು ಇಂಚ್ಗೆ ಕಾಲು ಇಂಚ್ ಆ್ಯಡ್ ಮಾಡಿ ಎರಡು ಇಂಚ್ ವಿಡ್ತ್ ಕೊಡ್ತಾಯಿದ್ದೀನಿ. ನೆಕ್ಸ್ಟು ಅದನ್ನು ಸ್ಟ್ರೈಟ್ ಲೈನ್ ಹಾಕಿ ಮಾರ್ಕ್ ಮಾಡಿ ಫ್ರಂಟ್ಗೆ ಶೇಪ್ ತೆಗಿತಾ ಇದ್ದೀನಿ, ಫ್ರಂಟ್ಗೆ ರೌಂಡ್ ಶೇಪ್ ತೆಗಿತಾ ಇದ್ದೀನಿ. ನೆಕ್ಸ್ಟು ಇವಾಗ ನೆಕ್ಸ್ಟ್ ಅದಾದಮೇಲೆ ನೆಕ್ಸ್ಟು ಡಾಟ್ಸು ಡಾಟ್ಸ್ ಏನಂದರೆ ಎದೆ ಸುತ್ತಳತೆ ಮೂವತ್ತು ಇಂಚಿದೆ. ಮೂವತ್ತು ಇಂಚ್ಗೆ ಮೂರು ಇಂಚು ಸ್ಪೇ ಇದು ಉಕ್ಸ್ ಪಟ್ಟಿಯಿಂದ ಡಾಟ್ವರೆಗೂ ಬರುತ್ತೆ. Next dot length dot length ಬಂದು ಎಂಟೂವರೆ ಇಂಚ್ಗೆ ಅರ್ಧ ಇಂಚ್ ಆ್ಯಡ್ ಮಾಡಿದ್ರೆ ಒಂಬತ್ತು ಇಂಚ್ ಆಗುತ್ತೆ. ಒಂಬತ್ತು ಇಂಚ್ಗೆ ಮುಕ್ಕಾಲು ಇಂಚ್ ಕೆಳಗಡೆ ಇಳಿಸ್ಕೊಂಡ್ರೆ ಅದು ರೆಡಿ. ನಮ್ಗೆ ಎಷ್ಟು ಸಿಗಬೇಕೋ ಅಷ್ಟು ಸಿಕ್ಕೇ ಸಿಗುತ್ತೆ. ನೆಕ್ಸ್ಟು ಅದರಿಂದ ಕ್ರಾಸಾಗಿ ಇಟ್ಕೊಂಡು ಮೂರುವರೆ ಇಂಚ್ಗೆ ಮಾರ್ಕ್ ಮಾಡಿ ಸ್ಟ್ರೈಟ್ ಲೈನ್ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಮಿಡ್ಗೆ ಇಟ್ಕೊಂಡು ಮಾರ್ಕ್ ಮಾಡಿಬಿಟ್ಟು ಡಾಟಿಂದ ಈ ಕಡೆಗೆ ಒಂದೂವರೆ ಇಂಚನ್ನ ಮಾರ್ಕ್ ಮಾಡ್ತಾಯಿದ್ದೀನಿ. ಡಾಟಿಂದ ಈ ಕಡೆಗೆ ಮಿಡ್ಗೆ ಇಟ್ಕೊಂಡೆ ಮಾರ್ಕ್ ಮಾಡಿದೆ. ನೆಕ್ಸ್ಟು ಡಾಟಿಂದ ಈ ಕಡೆ ಟೇಪ್ ಇವಾಗ ಇಟ್ಕೊಂಡು ಒಂದೂವರೆ ಇಂಚ್ ಮಾರ್ಕ್ ಮಾಡಿ ಅಲ್ಲಿ ಎಷ್ಟು ಬರುತ್ತೋ ಅಷ್ಟನ್ನು ಆ ಮಿಡ್ ಪಾಯಿಂಟ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಈ ಸೈಡು ಫೋರ್ತ್ ಡಾಟ್ ಬೇಕು ನಮಗೆ ಅಂತಂದರೆ ಫೋರ್ತ್ ಡಾಟ್ಗೂ ಅಷ್ಟೇ ಮೇಲ್ಗಡೆಗೆ ಎರಡು ಕಾಲು ಇಂಚು, ಇಲ್ಲಿಂದ ಇಲ್ಲಿಗೆ ಎರಡು ಇಂಚ್ ಮಾರ್ಕ್ ಮಾಡಿ ಇದನ್ನು ಸ್ಟ್ರೈಟ್ ಲೈನಾಗಿ ಮಾರ್ಕ್ ಮಾಡ್ಕೋಬೇಕು. First dot, second dot, third dot, fourth dot. Fourth ಡಾಟ್ನ ನಾನು ಮಾರ್ಕ್ ಮಾಡಿದೆ. ಫೋರ್ತ್ ಡಾಟ್ ಮಾರ್ಕ್ ಆದಮೇಲೆ ನೆಕ್ಸ್ಟು ನಾನಿವಾಗ ಡಾಟ್ ಲೆಂತ್ ಕರೆಕ್ಟ್ ಇದೆಯಾ ಅಂತ ಚೆಕ್ ಮಾಡ್ಕೋತಾ ಇದ್ದೀನಿ. ನಾನು ಎರಡು ಗಂಟೆ ರಾತ್ರಿಲಿ ಬ್ಲೌಸ್ನ ಕಟ್ ಮಾಡ್ತಾ ಇದ್ದಿದ್ದು. ಸ್ವಲ್ಪ ನಿದ್ದೆ ಬಂದು ಜೋಗಡಿ ನಿದ್ದೆ ಬರ್ತಾಯಿದೆ ನನಗೆ, ತಡ್ಕೊಳಕ್ಕಾಗ್ತಾಯಿಲ್ಲ. ಬಟ್ ಚೆಕ್ ಮಾಡ್ತಾಯಿದ್ದೀನಿ ನಾನು ಅದನ್ನು. ನೋಡಿ, ನಿದ್ದೆ ಬರ್ತಾಯಿದೆ, ಆಗ್ತಾಯಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಕಸ್ಟಮರ್ಗೆ ಬಟ್ಟೆ ಕೊಡಬೇಕು, ಅದಕ್ಕೋಸ್ಕರ ನಾನು ಅದನ್ನು ರೆಡಿ ಮಾಡ್ತಾಯಿದ್ದೀನಿ. Next back dot length, back dot length ಬಂದು ಏನಪ್ಪ ಮೂರು ಇಂಚು ಮೂರುವರೆ ಇಂಚು ಇಟ್ಕೊಂಡ್ರೆ ಸಾಕು ಇದಕ್ಕೆ. ಯಾಕಂದರೆ ಎದೆ ಸುತ್ತಳತೆ ಮೂವತ್ತು ಇಂಚಿದೆ. ಹಾಗೂ ನಿದ್ದೆ ಬಂದು ನಿದ್ದೆಗಣ್ಣಲ್ಲಿ ಎಲ್ಲ ಮಾರ್ಕ್ ಮಾಡಿಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಚೆಕ್ ಕ್ರಾಸ್ ಚೆಕ್ ಪದೇ ಪದೇ ಮಾಡ್ತಾಯಿದ್ದೀನಿ. ಯಾಕಂದರೆ ಆಮೇಲೆ ನಾವು ಎಷ್ಟೋ ವರ್ಕ್ ಲೋಡ ಇಟ್ಟು ಕೆಲಸ ಮಾಡ್ತಾಯಿರ್ತೀವಿ, ಬಟ್ ಯಪ್ಪ ಅದು ಹೋಗಿ ಇನ್ನೊಂದು ಎಡವಟ್ಟಾಗ್ಬಿಟ್ಟತು ಅಂತ ಸಿದ್ಧತೆಗೆ ಎದ್ದು ನಿಂತು ಮತ್ತೆ ಅದೇ ಥರ ಕೂತ್ಕೊಂಡು ಕಟ್ ಮಾಡಿದೆ. ಕಟ್ ಮಾಡ್ದೆ ನೋಡಿ, ಫಸ್ಟು ಕ್ರಾಸ್ ಪಟ್ಟಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಕ್ರಾಸ್ ಪಟ್ಟಿನ ಕಟ್ ಮಾಡಿಬಿಟ್ಟು ಸೈಡಲ್ಲಿ ಫಿಟ್ಟಿಂಗ್ ಲೈನ್ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ಸೈಡಲ್ಲಿ ಫಿಟ್ಟಿಂಗ್ ಲೈನ್ ಎಲ್ಲ ಕಟ್ ಮಾಡಿ ನೆಕ್ಸ್ಟು ಕೆಳಗಡೆ ಎಲ್ಲ ಕಟ್ ಮಾಡ್ಕೋತೀನಿ. ಮಾಮೂಲಿ ಗೊತ್ತಲ್ವ, ನೆಕ್ ಶೇಪ್ ಹತ್ರ ಆರ್ಮೋಲ್ ಹತ್ರ ಅಲ್ಲೆಲ್ಲ ಕಟ್ ಮಾಡ್ಕೋಬೇಕು. ನೋಡಿ, ಕ್ರಾಸ್ ಪಟ್ಟಿ ಏನಪ್ಪ ಹಂಗೂ ನಿದ್ದೆ ಬರ್ತಾಯಿದೆ, ತಡೆಯೋಕ್ಕಾಗ್ತಾಯಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ. ಬೆಳಗಿನ ಜಾವ ಎಂಟು ಗಂಟೆ ಹೊತ್ತಿಗೆ ನಾಲ್ಕು blouse ಕೊಡಬೇಕಾಗಿತ್ತು, ಅದಕ್ಕೆ ನಾಲ್ಕು ಬ್ಲೌಸನ್ನು ಒಂದೇ ಅಳತೆಗೆ ಇಟ್ಕೊಂಡು ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಫ್ರಂಟ್ ನೆಕ್ ಶೇಪು ಮತ್ತು ಬ್ಯಾಕ್ ನೆಕ್ ಶೇಪು ಒಂದೇ ಸರಿ ಕಟ್ ಮಾಡ್ತಾಯಿದ್ದೀನಿ. ನಂದು ನಾನು ಕತ್ರಿನ ಜುಪಿಟರ್ ತೊಗೊಂಡಿದ್ದೀನಿ. ಎಲ್ಲರೂ ಅಷ್ಟೇ ಜುಪಿಟರ್ ಕಂಪ್ನಿ ತೊಗೊಳ್ಳಿ, ಚೆನ್ನಾಗಿದೆ ಅದು ಕತ್ರಿ. ಯಾಕಂದರೆ ನಮ್ಗೆ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಲ್ಲಿ ಅದಕ್ಕೆ ತುಂಬ ಚೆನ್ನಾಗಿ ಅನಿಸ್ತು ನಮಗೆ. ಎಕ್ಸ್ಟ್ರಾ ಬಟ್ಟೆ ಎಲ್ಲ ಕಟ್ ಮಾಡಿದೆ. ಮತ್ತು ನೆಕ್ಸ್ಟು ಫ್ರಂಟ್ಗೆ ಎತ್ತಿ ಇಟ್ಕೋತಾ ಇದ್ದೀನಿ. ಎತ್ತಿ ಇಟ್ಕೊಂಡು ಆರ್ಮೋಲ್ ಕಡೆಗೆ ಕಟ್ ಮಾಡ್ತಾಯಿದ್ದೀನಿ ಬಟ್ಟೆನ. ಆರ್ಮೋಲ್ ಸೈಡ್ಗೆ ಕಟ್ ಮಾಡಿ ಬ್ಯಾಕು ಮತ್ತು ಫ್ರಂಟೆಲ್ಲ ಕಟ್ ಮಾಡ್ತಾಯಿದ್ದೀನಿ. ಯಾವುದೇ ನೀವು ಯಾವಾಗೇ ಬಟ್ಟೆ ಕಟ್ ಮಾಡಲಿ, ಲೈನಿಂಗ್ ಬಟ್ಟೆಯಲ್ಲಿ ರಿಂಕಲ್ಸ್ ಇತ್ತಂತೆ ಅಂದರೆ ಸ್ವಲ್ಪ ಐರನ್ ಮಾಡ್ಕೊಳ್ಳಿ. ನಾನು ಐರನ್ ಮಾಡ್ಕೊಂಡಿರೋದಕ್ಕೆ ಅದು ಬಟ್ಟೆ ಕೂತಂಗೆ ಕೂತಿದೆ, ಆ ಕಡೆಯೂ ಜಗ್ಗಾಡ್ತಾ ಇಲ್ಲ. ಯಾಕಂದರೆ ರಿಂಕಲ್ಸ್ ಇತ್ತು, ಸ್ವಲ್ಪ ವೇರಿಯೇಷನ್ ಬಂದ್ಬಿಡುತ್ತೆ ಅಂತ ಕಟ್ ಮಾಡಿಕೊಂಡೆ. ನೆಕ್ಸ್ಟು ಆರ್ಮೋಲ್ ಹತ್ರ ಬಂದಿರೋದ್ರು ಬಂದಿರೋದ್ರ ಹತ್ರ ಬಟ್ಟೆ ಇದೆಯಲ್ಲ, ಆ ಬಟ್ಟೆನ ಇಟ್ಬಿಟ್ಟು ಕ್ರಾಸ್ ಪಟ್ಟಿನ ಕಟ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಬಟ್ಟೆ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಅದ್ರ ಮೇಲೆ ಒಂದು ಪಟ್ಟಿ ಇಟ್ಬಿಟ್ಟು ಪಟ್ಟಿನ ಮಾರ್ಕ್ ಮಾಡಿಬಿಟ್ಟು ಆ ಪಟ್ಟಿ ಎಕ್ಸ್ಟ್ರಾ ಬಟ್ಟೆ ಇರೋದನ್ನೆಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಆ ಬಟ್ಟೆಯಿಂದ ನಮಗೆ ಸಾಕಾಗುತ್ತೆ. ಅವರು ತುಂಬ ಚ ಸಣ್ಣ ಇದ್ದಾರೆ, ನಮ್ಗೆ ಆ ಪಟ್ಟಿ ಸಾಕಾಗುತ್ತೆ. ಸಣ್ಣ ಇರಲಿ ದೊಡ್ಡ ಇರಲಿ, ಆರ್ಮಲ್ ಹತ್ರ ಬರುವಂಥ ಪ ಬಟ್ಟೆನ ನಾವು ಪಟ್ಟಿಗೆ ಯೂಸ್ ಮಾಡ್ಕೋಬೋದು.
ಆ ಬಟ್ಟೆನ ನಾನು ಪಟ್ಟಿಗೆ ಯೂಸ್ ಮಾಡ್ಕೋತೀನಿ. ಲೈನಿಂಗ್ ಇದ್ದರೂ ಅಷ್ಟೇ, ಲೈನಿಂಗ್ ಇಲ್ಲದೆ ಇದ್ದರೂ ಅಷ್ಟೇ. ಲೈ ವಿತೌಟ್ ಲೈನಿಂಗ್ ಬಟ್ಟೆಲೂ ಕೂಡ ಬೇಕಂದರೆ ಅಂದರೆ ಕೆಳಗಡೆ ಒಳಗಡೆ ಹಾಕೋ ಪಟ್ಟಿಗೆ ವಿತೌಟ್ ಲೈನಿಂಗಲ್ಲಿ ಕಟ್ ಮಾಡ್ಕೋತೀನಿ. ಅಂದರೆ ವ ಏನಾದರೂ ಪೈಪಿಂಗ್ ಇಟ್ಕೊಳ್ಳಿಲ್ಲ ಅಂದರೆ ಅದೇ ಬಟ್ಟೆನ ಪೈಪಿಂಗ್ ಕಟ್ ಮಾಡ್ಕೋತೀನಿ. ಆಮೇಲೆ ನೆಕ್ಸ್ಟ್ ಏನು ಮಾಡ್ತಾಯಿದ್ದೀನಿ, ಅದೆಲ್ಲ ಮಾರ್ಕಿಂಗ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಅದು ಯಾವ ಥರ ಇದೆಯೋ ಆ ಥರ ಪ್ರೆಸ್ಸಿಂಗ್ ಮಾಡಿಕೊಂಡು ಮಾರ್ಕಿಂಗ್ ಮಾಡ್ಕೋತಾ ಇದ್ದೀನಿ. ಆ ಥರ ಅದನ್ನ ಟ್ರೇಸ್ ಮಾಡಿಕೊಂಡು ಅದು ಎಲ್ಲೆಲ್ಲಿ ಮಾರ್ಕ್ ಕಾಣಿಸ್ತಾ ಇದೆಯೋ ಆ ಮಾರ್ಕೆಲ್ಲ ಮಾರ್ಕ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಆದಷ್ಟು ನಿದ್ದೆನ ಕಂಟ್ರೋಲ್ ಮಾಡ್ತಾಯಿದ್ದೀನಿ. ಯಾಕಂದರೆ ಎರಡು ಗಂಟೆ ರಾತ್ರಿ ಆಗಿದೆ, ಇವಾಗ ಮಲ್ಕೋಬೇಕು ಅಂತ ನಿದ್ದೆ ಬರ್ತಾಯಿದೆ. ಬಟ್ ಏನು ಬೆಳಗ್ಗೆನೇ ಕೊಟ್ಟಿಲ್ಲ ಅವ್ರಿಗೆ ಆರ್ಡರ್ಸ್ ಅಂದರೆ ಅವ್ರು ಬೇಜಾರು ಮಾಡ್ಕೊಬಿಡ್ತಾರೆ. ರೆಗ್ಯುಲರ್ ಕಸ್ಟಮರ್ ಬೇರೆ. ಆದಷ್ಟು ಕಂಟ್ರೋಲ್ ಮಾಡ್ತಾಯಿದ್ದೀನಿ. ಬಟ್ ನಾನಿನ್ನೂ ಯಾವುದೇ ಥರದ ಸಿಸ್ಟಮೆಟಿಕ್ಕಾಗಿ ಯಾವುದೂ ಇನ್ನೂ ಮಾಡ್ಕೊಂಡಿಲ್ಲ. ಟೇಬಲೇ ಆಗಿರ್ಬೋದು, ಪ್ರತಿಯೊಂದು ಯಾವುದೇ ಆಗಿರ್ಬೋದು. ಯಾಕಂದರೆ ನಾವು ಆ ಥರ ಬೀಳೋದು ಬೇಡ, ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಯಾವುದನ್ನು ಕೂಡ ನಾನು ಆ ಥರ ಬಿದ್ದು ಯಾವುದೂ ಮಾಡ್ಕೋತಾ ಇಲ್ಲ. ಯಾಕಂದರೆ ನಮ್ಮ ಬಿಸ್ನೆಸ್ ಇಂಪ್ರೂವೈಸ್ ಆಗಬೇಕು, ನನ್ನ ಕೈಲೂ ದುಡ್ಡು ಅಂತ ಓಡಾಡಬೇಕು. ಆವಾಗ ನಾನು ಮನೆ ಸಂಸಾರ ಎಲ್ಲ ಮೇಂಟೈನ್ ಮಾಡ್ಕೊಂಡು ಅಷ್ಟೋ ಇಷ್ಟು ಉಳಿದ್ರೆ ಬಂಡವಾಳ ಹಾಕ್ಕೊಂಡ್ರೆ ನಾವು ಮುಂದುವರಿಬೋದು. ನಾವು ಶೋಕಿಯಾಗೆ ಒಂದು ಶೋಕೇಸ್ ಥರ ಓಪನ್ ಮಾಡ್ಕೊಳ್ಳೋದೆಲ್ಲ ಮುಖ್ಯ, ನಾವು ಏನು ಸಾಧನೆ ಮಾಡಿದ್ವಿ ಅನ್ನೋದು ಮುಖ್ಯ ಆಗುತ್ತೆ. ಅದಕ್ಕೆ ನಾನು ಪ್ರತಿಯೊಂದಕ್ಕೂ ಅಷ್ಟೇ ಎಲ್ಲದಕ್ಕೂ ಮಾರ್ಕ್ ಮಾಡ್ಕೊಬಿಡ್ತಾಯಿದ್ದೀನಿ. ಒಂದೇ ಸರಿಗೆ ನಾಲ್ಕು ಬ್ಲೌಸನ್ನು ಕಟ್ ಮಾಡಿಕೊಂಡೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ನಾಲ್ಕು ಬ್ಲೌಸ್ನ ನಾನು ಟೂ ಅವರ್ಸಲ್ಲಿ ಸ್ಟಿಚ್ ಮಾಡಿದ್ದೀನಿ. ಅದನ್ನ ತೋರ್ಸೋಣ ಅಂದ್ಕೊಂಡೆ, ಆದರೆ ನಾನು ಅರ್ಜೆಂಟ್ ಅವ್ರು ಎಮರ್ಜೆನ್ಸಿ, ನಾನು ಹೋಗಿ ಎರಡು ಗಂಟೆಲಿ ಮಲ್ಕೊಂಡು ಮತ್ತೆ ನಾಲ್ಕು ಗಂಟೆಗೆ ಎದ್ದೇಳೋಣ ಅಂತ ಟ್ರೈ ಮಾಡಿದೆ. ಅಲಾರಾಮ್ ಬಡ್ಕೊಂಡ್ರು ಕೂಡ ನನ್ನ ಕೈಲಿ ಹೇಳೋಕ್ಕಾಗಿಲ್ಲ. ತುಂಬ ಕಣ್ ಕಣ್ಣೆಲ್ಲ ಪೇಯ್ನ್ ಬರ್ತಾಯಿತ್ತು. ಎಂಬ್ರಾಯ್ಡ್ರಿ ಮಾಡಿ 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 ಕಣ್ಣೆಲ್ಲ ಪೇಯ್ನ್ ಬರ್ತಾಯಿತ್ತು. ಅದಕ್ಕೆ ನಾನು ಏನು ಮಾಡಿದೆ, ಮತ್ತೆ ಎದ್ದೇಳೋಕ್ಕೆ ಆಗಿಲ್ಲ. ಆರೂವರೆಗೆ ಎದ್ದು, ಆರು ಗಂಟೆ ಅಂದ್ಕೊಳ್ಳಿ, ಆರು ಗಂಟೆ ಅಂದರೆ ಇವಾಗ ಕತ್ಲಾಗೆ ಇರುತ್ತೆ. ಆರು ಗಂಟೆಗೆ ಎದ್ದು ಪಾತ್ರೆ ಎಲ್ಲ ಉಜ್ಜಿ ತೊಳ್ದು ಇಟ್ಬಿಟ್ಟು ಮತ್ತು ಮನೆ ಕಸ, ಈಚೆ ಹೊರಗಡೆ ಕಸ ಎಲ್ಲ ಗುಡಿಸಿ, ರಾತ್ರಿ ಸಾಂಬಾರಿತ್ತು, ಅದಕ್ಕೆ ಅನ್ನ ಮಾಡಿ ಇಟ್ಬಿಟ್ಟು ನಮ್ಮ ಯಜಮಾನ್ರಿಗೆ ಸ್ವಲ್ಪ ಕರೆದೆ, ಬನ್ನಿ ನೀವು ಸ್ವಲ್ಪ, ನಾನು ಲೈನಿಂಗ್ ಅಟ್ಯಾಚ್ ಮಾಡಿ ಮಾಡಿ ಕೊಡ್ತೀನಿ, ಎಕ್ಸ್ಟ್ರಾ ಕ್ಲಾತ್ ಎಲ್ಲ ಕಟ್ ಮಾಡಿಕೊಡೋರಂತೆ, ಬೇಗ ಆಗುತ್ತೆ ಸ್ವಲ್ಪ ಅಂತ. ಸರಿ ಆಯಿತು ಬರ್ತೀನಿ ಅಂದ್ಬಿಟ್ಟು ನಾವು ರೇಷ್ಮೆ ಬೆಳಿತೀವಿ, ರೇಷ್ಮೆ ಹುಳು ಸಾಕ್ತೀವಿ. ಆ ರೇಷ್ಮೆ ಹುಳುಗೆ ಅವರು ಸೊಪ್ಪು ಹಾಕ್ತಾಯಿದ್ರು. ನಾನು ಹೋಗ್ತೀನಿ, ಅದು ನಾಲ್ಕನೇ ಜರದಿಂದ ಎದ್ಮೇಲೆ ಮಾತ್ರ ಹೋಗ್ತೀನಿ, ಮುಂಚಿತವಾಗಿ ಏನು ಹೋಗಲ್ಲ. ಯಾಕಂದರೆ ನನಗೂ ಇಲ್ಲಿ ಸ್ಟ್ರೆಸ್ ಆಗುತ್ತೆ, ಕೆಲಸ ಜಾಸ್ತಿ ಇರುತ್ತಲ್ವ. ನಾಲ್ಕನೇ ಜನದ ಎದ್ಮೇಲೆ ಹೋಗಲೇಬೇಕು. ಯಾಕಂದರೆ ಅದು ಹುಳ ನಾವು ಸಾಕ್ತಾ ಇರ್ತೀವಲ್ಲ, ಆವಾಗ ಜಾಸ್ತಿ ಇದು ಜಾಸ್ತಿ ಹುಳ ಬೆಳೆಯೋದು, ಅದು ಬೆಳವಣಿಗೆ ಆದಮೇಲೆ ನಾವು ಹುಳಿಗೆ ಸೊಪ್ಪು ಹೆಚ್ಚಿನ ಸೊಪ್ಪು ಕೊಡಬೇಕಾಗುತ್ತೆ. ಅದಕ್ಕೆ ಅದಕ್ಕೆ ಹೋಗ್ತೀನಿ. ಮನೆ ಕೆಲಸನೂ ಮಾಡಬೇಕು ಇವಾಗ. ಅಂದರೆ ನೋಡಿ, ಬ್ಯಾಕ್ ನಾನು ಡಾಟು ಟ್ರೇಸ್ ಮಾಡಿಕೊಂಡೆ, ಬಟ್ ಇದಕ್ಕೂ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬೇಡ ಆತ ಸ್ಟಿಚ್ ಮಾಡುವಾಗೆ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಟೇಪ್ ಇಟ್ಕೊಂಡು ಅಳತೆ ಹಿಡಿಯೋಣ ಅಂತ ಹೋದೆ, ಬಟ್ ನಿದ್ದೆ ಬಂದ್ಬಿಡ್ತು. ಆವಾಗ ಏನು ಮಾಡಿದೆ, ಮಾಡೋಕೆ ಅದು ಮಾರ್ಕ್ ಮಾಡೋಕ್ಕೆ ಆಗಿಲ್ಲ, ನಿದ್ದೆ ಬಂದ್ಬಿಡ್ತು. ಜುಗುಡಿಸ್ಬಿಟ್ಟೆ ನಾನು, ನಿದ್ದೆ ಬಂದ್ಬಿಡ್ತು ನೋಡಲ್ಲಿ, ಜುಗುಡಿಸ್ತಾ ಇದ್ದೀನಿ, ನಿದ್ದೆ ಬಂದ್ಬಿಡ್ತು, ನನ್ನ ಕೈಲಿ ಆಗ್ತಾಯಿಲ್ಲ. ಬಟ್ ಅದು ಮಾರ್ಕೇ ಮಾಡಿಲ್ಲ ನಾನು, ಹಾಗೆ ಎತ್ತಿಟ್ಬಿಟ್ಟೆ ಪಕ್ಕಕ್ಕೆ. ಮತ್ತು ಅದು ಎಲ್ ಇ ಡಿ ಲೈಟ್ ನೋಡೋದು, ಅದು ವೀಡಿಯೋ ಮಾಡೋದನ್ನ ಮಾಡೇಬೇಕು, ಕಟ್ ಮಾಡಬೇಕು ಕಸ್ಟಮರ್ ಹತ್ರ, ಬ್ಯಾಡ್ ಕಮೆಂಟ್ಸ್ ಕೇಳೋದು ಬೇಡ ಅಂತ ಮತ್ತೆ ಏನು ಮಾಡಿದೆ, ಸ್ಲೀವ್ ಕಟ್ ಮಾಡಿ ಇಟ್ಬಿಡೋಣ, ಬೇಕಂದರೆ ಬೆಳಗ್ಗೆ ಎದ್ದು ಅದನ್ನ ಮಾರ್ಕ್ ಮಾಡ್ಕೊಂಡ್ರಾಯ್ತು ಸ್ಟಿಚ್ ಮಾಡುವಾಗ ಅಂದ್ಬಿಟ್ಟು ಮತ್ತೆ ಮಾರ್ಕ್ ಮಾಡ್ಕೊಳಕ್ಕೆ ಹೋದೆ.
ಅದೇ ಹೇಳಿಲ್ವಾ, ರೇಷ್ಮೆ ಬೆಳಿತೀವಿ ನಾವು, blouse ಒಂದೇ ಅಲ್ಲ, ಸ್ಟಿಚಿಂಗ್ ಒಂದೇ ಅಲ್ಲ. ನಾನು ತುಂಬ ಮುಂಚೆ ತುಂಬ ಕಷ್ಟಪಡ್ತಿದ್ದೆ. ಬಟ್ಟೆ ಒಗೆಯೋಕ್ಕೂ ಕೂಡ ಕೈಲೇ ಬಟ್ಟೆ ಒಗಿಬೇಕಾಗಿತ್ತು. ಅವಾಗ ತುಂಬಾ ಕಷ್ಟ ಆಗ್ತಾಯಿತ್ತು ನನಗೆ. ಆಮೇಲೆ ಇವಾಗ ಜಸ್ಟ್ ಒಂದು ಮಂತ್ ಆಯಿತು ವಾಷಿಂಗ್ ಮಿಷಿನ್ ತೊಗೊಂಡು. ವಾಷಿಂಗ್ ಮಿಷಿನ್ ತೊಗೊಂಡ್ರು ಅಷ್ಟೇ, ಬಟ್ಟೆ ವಾಷಿಂಗ್ ಮಿಷಿನ್ ತುಂಬಿಟ್ಟು ನಾನು ಬೆಳಗ್ಗೆಲೆದ್ದರೆ ಮಾರ್ನಿಂಗು ನಾನು ಸಿಕ್ಸ್ ಸಿಕ್ಸ್ ತರ್ಟಿ ಇಲ್ಲ ಫೈವ್ ಫಾರ್ಟಿ ಫೈವ್ಗೆ ಎದ್ದೇಳ್ತೀನಿ. ಎದ್ದು ನಾನು ಏನು ಮಾಡ್ತೀನಿ ಅಂತಂದರೆ, ಏನು ಮಾಮೂಲಿ ಮನೆಯಲ್ಲಿ ಫಸ್ಟ್ ಬೆಳಗಾವೆಲ್ಲ ಆಚೆ ಇಟ್ಬಿಟ್ಟು ಐಕ್ಳಿಗೆ ಏನು ನಾಷ್ಟಕ್ಕೆ ಬೇಕೋ ಅದೆಲ್ಲ ರೆಡಿ ಮಾಡಿಬಿಟ್ಟು, ಆಮೇಲೆ ನೆಕ್ಸ್ಟು ಏನೇನು ಮಾಡಬೇಕು ಮನೆಯಲ್ಲಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ವಾಶ್ ಔಟ್ ಮಾಡಿಬಿಟ್ಟು ಬೆಳಗುವೆಲ್ಲ ಬೆಳಗ್ಬಿಟ್ಟು ದಬಾಕ್ಬಿಟ್ಟು ನೆಕ್ಸ್ಟು ಆಮೇಲೆ ನಾಷ್ಟಕ್ಕೆ ಏನು ಬೇಕೋ ನಾಷ್ಟ ಮಾಡಿಟ್ಬಿಟ್ಟು ಐಕ್ಳಿಗೆ ರೆಡಿ ಮಾಡಿ ಇಟ್ಬಿಟ್ಟು ಕಳಿಸ್ಬಿಟ್ರೆ ಆಮೇಲೆ ಮತ್ತೆ ಅವ್ರಿಗೆ ತಿನ್ನಿಸಿ ಉಣ್ಸಿ ಕಳಿಸಿರೋದೆಲ್ಲ ಬಿದಿರುತ್ತೆ, ಅದೆಲ್ಲ ವಾಶ್ ಔಟ್ ಮಾಡಿಬಿಟ್ಟು ನೀಟಾಗಿ ಮನೆ ಕಸ ಹೊಡ್ಬಿಟ್ಟು ಕೂತ್ಕೊಂಡು ಹತ್ತು ಗಂಟೆ ಕೂತ್ಕೊಂಡ್ರೆ ಸಾಯಂಕಾಲ ಏಳು ಗಂಟೆ ಎಂಟು ಗಂಟೆವರೆಗೂ ಮೇಲೆದ್ದೇಳಲ್ಲ. ಮತ್ತು ಏಳು ಗಂಟೆ ಎಂಟು ಗಂಟೆ ಅಂದರೆ ಹುಳ ಇಲ್ಲ ಅಂದರೆ ಏಳು ಗಂಟೆಗೆ ಎದ್ದೇಳ್ತೀನಿ. ಮೇಲೆ ನೈಟು ಏಳು ಗಂಟೆಗೆವರೆಗೂ ಹೊಲಿತಾ ಇದ್ವಿ. ಏಳು ಗಂಟೆ ಮೇಲೆ ಅಡುಗೆ ಮಾಡೋಕೆ ಹೋಗ್ತೀನಿ. ಹುಳ ಏನಾರು ಇತ್ತು ಅಂದರೆ ಐದುವರೆಗೆ ಕೈ ಬಿಟ್ಬಿಡ್ತೀನಿ. ಯಾಕಂದರೆ ರೇಷ್ಮೆಗೆ ಸೊಪ್ಪು ಹಾಕ್ಬೇಕು ನಾವು. ಇಷ್ಟೊಂದೆಲ್ಲ ಆರ್ಡರ್ಸ್ ಎಲ್ಲ ತೊಗೊಂಡು ಯೂಟ್ಯೂಬ್ ವೀಡಿಯೋನು ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದೆಲ್ಲ ನಾನು ಬೇರೆ ವೀಡಿಯೋಸಲ್ಲಿ blouse cutting ಮಾಡೋದು ಹೇಗೆ ಅಂತ ಒಬ್ಬರು ಮೆಜರ್ಮೆಂಟ್ ಕಳಿಸಿದ್ದಾರೆ, ಅದನ್ನ ತೋರಿಸ್ಕೊಡ್ತೀನಿ. ನಮ್ಮ ಸ್ಟೂಡೆಂಟ್ಸ್ ಜಾಸ್ತಿ ಎಂಬ್ರಾಯ್ಡ್ರಿಲಿ ಇರೋದ್ರಿಂದ ಎಂಬ್ರಾಯ್ಡ್ರಿದೇ ಜಾಸ್ತಿ ನಾನು ಸೊ ಅತಿ ಹೆಚ್ಚಿನ ಇದು ಮಾಡ್ತಾಯಿದ್ದೀನಿ. ಯಾಕಂದರೆ ಅದು ಎಂಬ್ರಾಯ್ಡ್ರಿದು ತೋರಿಸ್ಕೊಡ್ಬೇಕು ಅವ್ರಿಗೆ ಅಂತ ಅಂದ್ಬಿಟ್ಟು ತುಂಬ ಟ್ರೈ ಮಾಡ್ತಾಯಿದ್ದೀನಿ. ಸ್ಲೀವೆಲ್ಲ ಕಟ್ಟಾಯಿತು. ಮತ್ತು ಅದು ಬ್ಯಾಕು ಫ್ರಂಟು ಬ್ಯಾಕ್ ಯಾವುದು ಮತ್ತು ಅಂದರೆ ರೈಟ್ ಸೈಡ್ ಸ್ಲೀವ್ ಯಾವ್ದು ಬರಬೇಕು, ಲೆಫ್ಟ್ ಸೈಡ್ ಸ್ಲೀವ್ ಯಾವ್ದು ಬರಬೇಕು ಅನ್ನೋದಕ್ಕೆಲ್ಲ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಅದು ಉಲ್ಟಾ ಸೀದಾ ಆಗ್ಬಿಟ್ರೆ ಕಷ್ಟ, ಎರಡು ರೈಟ್ ಸೈಡ್ ಬಂದ್ಬಿಟ್ರೆ ಅಟ್ಯಾಚ್ ಮಾಡಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಒಂದು ರೈಟು ಒಂದು ಲೆಫ್ಟು ಆ ಥರ ಬರಬೇಕು. ಅದಕ್ಕೆ ನಾನು ಅದನ್ನ ಮಾರ್ಕ್ ಮಾಡ್ಕೊಂಡು ಅಲ್ಲಿ ಇಟ್ಟೆ. ಇವಾಗ ಹೊಡ್ತಾ ಇದ್ದೀನಿ ನಾನು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂದೆರಡು ನೋಡಿ, ಒಂದು blouse ಪೀಸ್ ಮೇಲೆ ತೋರಿಸ್ಬಿಡೋಣ ಯಾವ ಥರ ಕಟ್ ಮಾಡ್ಕೋತೀನಿ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನಾಲ್ಕು ಬ್ಲೌಸನ್ನು ಒಂದೇ ಸರಿ ಕಟ್ ಮಾಡಿಕೊಂಡೆ, ಬಟ್ ಮೇನ್ ಪೀಸ್ ಮಾತ್ರ ಒಂದೇ ಸರಿ ಕಟ್ ಮಾಡ್ತಾಯಿಲ್ಲ. ಯಾಕಂದರೆ ಮೇನ್ ಪೀಸು ಒಂದೊಂದು ಸ್ಯಾರಿಲೂ ಒಂದೊಂದು ಥರ ಕೊಟ್ಟಿರ್ತಾರೆ. ಅದಕ್ಕೆ ನಾನು ಒಂದೊಂದು ಸ್ಯಾರಿಲೂ ಒಂದೊಂದು blouse ಪೀಸನ್ನು ಸಪ್ರೇಟಾಗಿ ಇಟ್ಕೊಂಡು ತೋಳು ಫಸ್ಟೇ ಕಟ್ ಮಾಡ್ಕೊಬಿಡ್ತೀನಿ. ಯಾಕಂದರೆ ಅದಕ್ಕೆ ಬಾರ್ಡ್ರ್ ಬೇಕಲ್ವಾ, ಬೇಕಂದರೆ ಫ್ರಂಟ್ಗೆ ಅಟ್ಯಾಚ್ ಮಾಡಿಕೊಂಡ್ರೆ ನಡೆಯುತ್ತೆ. ಬ್ಯಾಕು ಫ್ರಂಟು ಆಮೇಲೆ ನಾನು ಕಟ್ ಮಾಡ್ಕೋತೀನಿ. ಬ್ಯಾಕು ಫ್ರಂಟು ನೋಡಿ ಕಟ್ ಮಾಡ್ತಾಯಿದ್ದೀನಿ ನಾನು. ಅದಕ್ಕೆ ಹೇಳೋದು, ಜೀವನ ತುಂಬ ಕಷ್ಟ ಇದೆ. ಎಲ್ಲರಿಗೂ ನಾನು ಹೇಳೋದೊಂದೇ, ಕಷ್ಟ ಎಷ್ಟೇ ಕಷ್ಟ ಬಂದರೂ ಅದನ್ನೆಲ್ಲ ಫೇಸ್ ಮಾಡಿ ನೀವು ಮುಂದೆ ಬರೀಬೇಕು. ಮುಂದೆ ಬಂದ ಕಷ್ಟಪಟ್ಟರೆ ತಾನೇ ಮುಂದೆ ನಮಗೆ ಸುಖ ಅನ್ನೋದು ಸಿಗೋದು. ಅದಕ್ಕೇ ಪ್ರ ಪ್ರತಿಯೊಂದಕ್ಕೂ ಕಷ್ಟ ಬ ಪಡೀಬೇಕು. ಕಷ್ಟಪಡದೆ ಯಾವುದೂ ಬರೋಲ್ಲ. ನಾನು ಒಂದಲ್ಲ ಒಂದಿನ ನಾನು ವೀಲಾಗ್ ಮಾಡ್ತೀನಿ. ನಂದು ನನ್ನ ಲೈಫ್ ಸ್ಟೋರಿ ಯಾವ ಥರ ಇದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕಂದರೆ ಒಂದು ಹೆಣ್ಣಾಗಿ ಹುಟ್ಮೇಲೆ ಈ ಥರನೂ ಕಷ್ಟ ಇರುತ್ತಾ, ಈ ಥರನೂ ಬರಬೇಕಾ, ಮ ಈ ಥರನೂ ಮುಂದೆ ಬಂದ್ರಾ ಅಂತ ಅನಿಸ್ಬಿಡುತ್ತೆ. ಯಾಕಂದರೆ ಒಂದೆರಡು ವರ್ಷ ಕಾಲ ನಿದ್ದೆ ಅನ್ನೋದು ಏನು ಅಂತಲೇ ಗೊತ್ತಿಲ್ಲ, ಆ ಥರ ನಾನು ಎಫರ್ಟ್ ಹಾಕ್ದೆ. ಯಾಕಂದರೆ ಟೈಲರಿಂಗ್ ಬಗ್ಗೆ ಏನೂ ಗೊತ್ತಿಲ್ಲದೆ ಇರೋದ್ರಿಂದ ನಾನು ತುಂಬ ಎಫರ್ಟ್ ಹಾಕಿ ಅವಮಾನಗಳು ಪಟ್ಟು, ಅಯ್ಯೋ ನನ್ನ ಕೈಲಿ ನಿದ್ದೆ ತಡೆಯೋಕ್ಕಾಗ್ತಾಯಿಲ್ಲ, ವೀಡಿಯೋ ಮಾಡ್ತಾಯಿದ್ದೀನಿ. ಇನ್ನೇನು ವೀಡಿಯೋ ಎಂಡ್ ಆಗ್ತಾಯಿದೆ, ವೀಡಿಯೋ ನಾನು ಇನ್ನೇನು ಎಂಡ್ ಆಗ್ತಾಯಿದೆ. ಮುಂದಿನ ವೀಡಿಯೋಗಳಲ್ಲಿ ನನ್ನ ಲೈಫ್ ಸ್ಟೋರಿ ಹೇಳ್ಕೊತೀನಿ. ಆದರೆ ಎಂಬ್ರಾಯ್ಡ್ರಿ ಬಗ್ಗೆ ತುಂಬ ಇನ್ಫಾರ್ಮೇಷನ್ ಕೊಡಬೇಕು, ನನ್ನ ಲೈಫ್ ಸ್ಟೋರಿ ಬಗ್ಗೆ ಎಲ್ಲ. Thank you so much all of you. Thank you all.